ಅದೃಷ್ಟದ ಹರಳು. ಈ ಹರಳು ಏನಕ್ಕಾಗತ್ತೆ ಅಂತ ಹೇಳಿದ್ರೆ, ವಿದ್ಯೆಗೆ,
ಹ್ಞೂ. ಓಕೆ.
ಅನುಕೂಲಕ್ಕೆ, ವ್ಯಾಪಾರಕ್ಕೆ, ದೃಷ್ಟಿಯನ್ನು ತೆಗೆದಾಕಕ್ಕೆ, ದೃಷ್ಟಿದೋಷಕ್ಕೆ, ಆರೋಗ್ಯಕ್ಕೆ, ಮತ್ತು ವ್ಯಾವಹಾರಿಕವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ಇದ್ರ ಹಿಂದೆ ನಾವು ಬ್ಯಾಕ್ಗ್ರೌಂಡ್ ವರ್ಕ್ ತುಂಬ ಮಾಡ್ತೀವಿ.
ಹ್ಞೂ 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 ಹ್ಞೂ
stone ಕೊಟ್ಬಿಡೋದಲ್ಲ, ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಏನಾದ್ರು ಮಾಡ್ತಾರೆ ಕೊಡ್ತಾರೆ, ಅದು ದೊಡ್ಡ ವಿಚಾರ ಅಲ್ಲ.
ಹ್ಞೂ ಹ್ಞೂ
ಇದ್ರ ಹಿಂದೆ ನಾವು ಮಾಡೋವಂಥ ವರ್ಕ್ ಇದೆಯಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಹ್ಞೂ
ಇದಕ್ಕೆ ತಾಂತ್ರಿಕ ಮಂತ್ರಗಳನ್ನೆಲ್ಲ ಯೂಸ್ ಮಾಡಿರ್ತೀವಿ.
ಹ್ಞೂ ಹ್ಞೂ.
ಹಾಗಾಗಿ ಇದು ತುಂಬ ಚೆನ್ನಾಗಿ ವರ್ಕಾಗಿ ಜನಗಳಿಗೆ ಬಹಳ ಒಂದು ಅಭಿವೃದ್ಧಿ, ಅನುಕೂಲ ಎಲ್ಲವನ್ನೂ ಆಗುತ್ತೆ ಅಂಥ stone ಇದು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಮುತ್ತು, ರತ್ನ, ಅವಳ, ಬೆಳ್ಳಿ, ಚಿನ್ನ ಈ ಥರ ಒಂದಷ್ಟು ಎನರ್ಜಿ ಕಲ್ಲುಗಳು, ಸ್ಟೋನ್ಸ್ ನೀವು ತಂದಿದ್ದೀರಾ.
ಹ್ಞೂ
ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದು ಪರಿಚಯ ಮಾಡೋಣ ಅಂತ.
ಹೌದು. ಹ್ಞೂ
ಸೊ ಇವುಗಳ ವಿಚಾರ ತಿಳಿಸಿ, ಯಾವೆಲ್ಲ ಸ್ಟೋನ್ಸು ಯಾರಿಗೆ, ಯಾವ ರಾಶಿಯವರಿಗೆ ಯಾವೆಲ್ಲ ಒಂದಷ್ಟು ಅನುಕೂಲಗಳಾಗ್ತವೆ ಇದ್ರ ಬಗ್ಗೆ.
ಆಗುತ್ತೆ ಅಂತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ವಿಶೇಷವಾಗಿ ಜೆಮ್ stone ಅಂತ ಹೇಳ್ತೀವಿ, ಅಂದರೆ ನವರತ್ನದ ಕಲ್ಲುಗಳು.
ಜೆಮ್ ಸ್ಟೋನ್ಸ್. ಹಾಂ.
ಆ ನವರತ್ನಗಳು ಏನು ಮಾಡ್ತವೆ, ನಾವು ಒಂದಷ್ಟು ಆ ಒಂದು ಎಪಿಸೋಡ್ನ ಕೊನೆ ಒಂದು ಲಾಸ್ಟ್ ಒಂದು ಇದರಲ್ಲೂ ಮಾಡಿದ್ವಿ.
ಹ್ಞೂ
ನವರತ್ನದ ಒಂದು stone ಆಗಿರ್ತಕ್ಕಂಥ ಮಾಣಿಕ್ಯ ಇರ್ಬೋದು, ಮುತ್ತಿರ್ಬೋದು, ಹವಳ ಇರ್ಬೋದು, ಪಚ್ಚೆ ಇರ್ಬೋದು, ಪುಷ್ಪರಾಗ ಇರ್ಬೋದು, ಮತ್ತು ವಜ್ರ ಇರ್ಬೋದು, ನೀಲ ಇರ್ಬೋದು, ಗೋಮೇಧಿಕ ಇರ್ಬೋದು, ವೈಡೂರ್ಯ ಇರ್ಬೋದು.
ಹ್ಞೂ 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 ಹ್ಞೂ
ಈ 9 ಸ್ಟೋನ್ಗಳನ್ನ ನಾವು ನವರತ್ನ ಸ್ಟೋನ್ಗಳಂತೇಳಿ ಕರಿತೀವಿ.
ಹ್ಞೂ ಹ್ಞೂ
ಈ ನವರತ್ನ ಸ್ಟೋನ್ಗಳು ಯಾರಿಗೆ ಜಾತಕದಲ್ಲಿ ಚೆನ್ನಾಗಿ ಬರುತ್ತೋ ಅವ್ರು ಹಾಕ್ಕೊಂಡಾಗ ಅವರಿಗೆ ಯೋಗ ಬರುವಂಥದ್ದು, ಅನುಕೂಲ ಆಗುವಂಥದ್ದು, ಅದೃಷ್ಟ ಬರುವಂಥದ್ದು ಇದೆಲ್ಲ ಬರುತ್ತೆ.
ಹ್ಞೂ ಹ್ಞೂ
ನೀವು ಯಾರ ಕೈಯಲ್ಲಿ ಬೆರಳಲ್ಲಿ ನೋಡಿದ್ರೂ ಒಂದೊಂದು stone ಇದ್ದೇ ಇರುತ್ತೆ ಯಾವ್ದಾರು ಒಂದು.
ಹ್ಞೂ ಹ್ಞೂ. ಹೌದು.
ಸೊ ಅವರಿಗೆ ಅವರು ಒಬ್ಬರು ಜ್ಯೋತಿಷ್ಯರು ಹೇಳಿರ್ತಕ್ಕಂಥ ಸ್ಟೋನ್ನ ಹಾಕ್ಕೊಂಡಿರ್ತಾರೆ.
ಹ್ಞೂ
ಆದರೆ ಈಗ ನಾನು ಪರಿಚಯ ಮಾಡೋಕ್ಕೆ ಹೊರಟಿರ್ತಕ್ಕಂಥ stone ಆ ಥರದ್ದಲ್ಲ.
ಹ್ಞೂ
ಇದು ಬಹಳ ಅದ್ಭುತವಾಗಿರ್ತಕ್ಕಂಥ stone.
ಹ್ಞೂ
ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ, ಅಂದರೆ ತೊಂದರೆಗಳಿಲ್ಲದೇ ಜೀವನವನ್ನು ಒಂದು ಒಳ್ಳೆ ಮಟ್ಟಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಅದೃಷ್ಟದ ಹರಳು ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅದೃಷ್ಟದ ಹರಳು. ಈ ಹರಳು ಏನಕ್ಕಾಗತ್ತೆ ಅಂತ ಹೇಳಿದ್ರೆ, ವಿದ್ಯೆಗೆ,
ಹ್ಞೂ. ಓಕೆ.
ಅನುಕೂಲಕ್ಕೆ, ವ್ಯಾಪಾರಕ್ಕೆ, ದೃಷ್ಟಿಯನ್ನು ತೆಗೆದಾಕಕ್ಕೆ, ದೃಷ್ಟಿದೋಷಕ್ಕೆ, ಆರೋಗ್ಯಕ್ಕೆ, ಮತ್ತು ವ್ಯಾವಹಾರಿಕವಾಗಿ ಏನಾದರೂ ಸಮಸ್ಯೆಗಳಿದ್ದರೆ, ಮತ್ತು ಏನಾದರೂ ಒಂದು ಕೋರ್ಟು ಕಚೇರಿ ವ್ಯವಹಾರಗಳಿದ್ದರೆ, ಗಂಡ ಹೆಂಡತಿ ಸಮಸ್ಯೆ ಇದ್ದರೆ, ಇಂಥದಕ್ಕೆಲ್ಲ ಈ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಸ್ಟೋನನ್ನು ಕೊಡುವಂಥದ್ದು.
ಹ್ಞೂ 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 ಹ್ಞೂ
ಈ ಸ್ಟೋನ್ಗೆ ಎಲ್ಲಿ ಏನಕ್ಕಿದು ಇಷ್ಟೊಂದು ಎನರ್ಜೆಟಿಕ್ ಆಗಿ ವರ್ಕ್ ಮಾಡುತ್ತೆ ಮತ್ತು ಚೆನ್ನಾಗಿ ಮಾಡುತ್ತೆ ಅಂದರೆ, ನೋಡಿ ನವರತ್ನಗಳಲ್ಲಿ ಏನಾಗುತ್ತೆ, ಅದೆಲ್ಲ ನ್ಯಾಚುರಲ್ ಆಗಿ ಭೂಮಿ ಇದು ಬಂದು ಗ್ರಹಗಳ ಘರ್ಷಣೆ ಆಗಿ ಆ ಕಲ್ಲುಗಳು ಬರುತ್ತೆ.
ಹ್ಞೂ
ಅದರಲ್ಲಿ ಏನಾಗುತ್ತೆ ಅಂದರೆ ಕೆಲವು ಕಲ್ಲುಗಳಲ್ಲಿ ದೋಷ ಇರುತ್ತೆ ಜಾಸ್ತಿ.
ಓಕೆ. ಹ್ಞೂ
ಹಾಗಾಗಿ 90% ವರ್ಕ್ ಆಗೋದು ಕಡಿಮೆ, 10% ಮಾತ್ರ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಕಲ್ಲುಗಳು ಹಂಗಲ್ಲ, 99.9% ವರ್ಕ್ ಆಗುತ್ತೆ, ಸೈಡ್ ಎಫೆಕ್ಟ್ ಇರೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅವರವ್ರ ಸಮಸ್ಯೆ ಏನು ಪರ್ಟಿಕ್ಯುಲರಾಗಿ ಅವ್ರಿಗೆ ಬೇಕೇ ಬೇಕಾ ಅಂತಕ್ಕಂಥ ವಿಚಾರವನ್ನು ನೋಡಿ ನಾವು ಕೊಡುವಂಥ stone.
ಹ್ಞೂ ಹ್ಞೂ
ಇದನ್ನು ಹೆಂಗೆ ನಾವು ತಯಾರು ಮಾಡ್ತೀವಿ ಅಂದರೆ, ಈ ಒಂದು stone ಏನಿದೆ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಜಪಸಿದ್ಧಿಗಳನ್ನ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ಸೂರ್ಯನಿಂದ ಹಿಡಿದು ಕೇತು ತನಕ, ಜೊತೆಗೆ ಯಕ್ಷಿಣಿದು, ಮೃತ್ಯುಂಜಯಂದು, ಅಘೋರಾಸ್ತ್ರದು, ಕಾಲಭೈರವಂದು, ಈ ಥರದ್ದೆಲ್ಲ ನಾವು ಜಪಗಳನ್ನ ಮಾಡಿ ಅದಕ್ಕೆ ರಕ್ತಚಂದನದ ಪೇಸ್ಟನ್ನು ಮಾಡಿ ಹಚ್ಚಿ, ಗಂಧದ ಪೇಸ್ಟನ್ನು ಹಚ್ಚಿ, ಕೆಲವು ಗಿಡಮೂಲಿಕೆಗಳ ಪೇಸ್ಟ್ಗಳಿರುತ್ತೆ ಅದನ್ನೆಲ್ಲ ಹಚ್ಚಿ ಸೂರ್ಯನ ಬೆಳಕಿಗೆ ಇಟ್ಬಿಟ್ಟು ಅದನ್ನು ಶುದ್ಧಿ ಮಾಡಿ ವಿಶೇಷವಾಗಿರ್ತಕ್ಕಂಥ ಅದಕ್ಕೆ ಒಂದೊಂದು ಸ್ಟೋನ್ಗೆ ಒಂದೊಂದು ಕಡೆ ಕೂತ್ಕೊಂಡು ಒಂದೊಂದು ಪೂಜೆ ಮಾಡಬೇಕು ಅಂತ ಇರುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅಂತಹ ಪೂಜೆಗಳನ್ನ ಮಾಡಿ ಅದನ್ನು ಸ್ಪೆಷಲ್ಲಾಗಿ ತಯಾರು ಮಾಡಿ ಒಂದು ಯಾವ ಒಂದು ಇದಿದೆ, ತೊಂದರೆ ಇದೆ, ಸಮಸ್ಯೆ ಇದೆ ಅಂಥದಕ್ಕೆ ಈ ಒಂದು ಸ್ಟೋನನ್ನು ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಉಪರತ್ನ ಅಂಥೇಳಿ ಕರಿತೀವಿ.
ಹ್ಞೂ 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 ಓಕೆ.
ಏನು ರತ್ನಗಳು ಬರುತ್ತೆ ಅದಕ್ಕೆ ಸಬ್ stone ಇದು ಉಪರತ್ನ.
ಹ್ಞೂ
ಈ ರತ್ನಗಳು ಹೆಂಗೆ ಕೆಲಸ ಮಾಡ್ತಾವಲ್ಲ ಅದೇ ಥರ ಒಂದು ಎನರ್ಜಿ ಕೊಟ್ಟು ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡುವಂಥ ಒಂದು ಸ್ಟೋನ್ಗಳಿದು.
ಹ್ಞೂ ಹ್ಞೂ ಹ್ಞೂ
ಯಾರಿಗೋ ಒಬ್ಬರಿಗೆ ಭೂಮಿ ತಗೋಬೇಕು ಅಂತ ಇರುತ್ತೆ, ಆದರೆ ಆ ಯೋಗ ಅಂತಂದೇ ಇರೋದಿಲ್ಲ.
ಹ್ಞೂ
ಎಷ್ಟು ಕಡೆ ಜಾಗ ಹುಡುಕಿದ್ರು ಜಾಗ ಸಿಗೋದಿಲ್ಲ, ಸಿಕ್ಕಿದ್ರು ಅದರಲ್ಲಿ ಏನೋ ಒಂದು ಸಮಸ್ಯೆಗಳು.
ಹ್ಞೂ
ಅದಕ್ಕೆ ಕಾರ್ನೇಲಿಯಮ್ ಅಂತ ಒಂದು stone ಇದೆ.
ಹ್ಞೂ
ಆ ಕಾರ್ನೇಲಿಯಮ್ ಅಂತಕ್ಕಂಥ ಸ್ಟೋನನ್ನು ಕೊಡುವಂಥದ್ದು.
ಹ್ಞೂ ಹ್ಞೂ ಓಕೆ.
ಲ್ಯಾಪಿಸ್ಟ್ ಅಂತ ಇದೆ, ಆ ಸ್ಟೋನನ್ನು ಕೊಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ದೃಷ್ಟಿಗೆ ಒಂದು stone ಇದೆ, ಹಾಗಾಗಿ ಧೈರ್ಯಕ್ಕೆ ಒಂದು stone ಇದೆ.
ಹ್ಞೂ
ಹಾಗಾಗಿ ಇದರಲ್ಲಿ ನಾವು ಯಾವರಿಗೆ ಏನು ಸಮಸ್ಯೆ ಅಂತಕ್ಕಂಥದ್ದನ್ನು ನೋಡಿ ಅದಕ್ಕೆ ತಕ್ಕಂಗೆ ನಾವು ಈ ಒಂದು ಜೆಮ್ ಸ್ಟೋನ್ಗಳನ್ನ ಅವರಿಗೆ ಕೊಡುವಂಥದ್ದು.
ಹ್ಞೂ ಹ್ಞೂ
ಇದರಲ್ಲಿ ನಾವು ಕೆಲವು ಧರಿಸ್ಕೊಳ್ಳಿಕ್ಕೂ ಕೊಡ್ತೀವಿ, ungura ಮಾಡಿ ಅದನ್ನ ಧರಿಸ್ಕೊಳ್ಳಿಕ್ಕೂ ಕೊಡ್ತೀವಿ, ಅಥವಾ ಪೆಂಡೆಂಟ್ ಮಾಡೋಕ್ಕೆ ಕೊಡ್ತೀವಿ.
ಹ್ಞೂ
ಕೆಲವೊಂದು ಮನೆ ಮೇಲುಗಡೆ ಹಾಕೋಕ್ಕೆ, ಮನೆಗೆ ಒಂದು ಒಂಥರ ಈ ಕುದುರೆ ಲಾಳ ಏನು ಹಾಕ್ತಾರಲ್ಲ ಆ ಥರ ಎನರ್ಜೆಟಿಕ್ ಆಗಿರಲಿ ಅಂಥೇಳಿ ಅಲ್ಲಿ ಹಾಕಕ್ಕೆ ಕೊಡ್ತೀವಿ.
ಹ್ಞೂ ಹೌದು. ಹ್ಞೂ
ಮತ್ತು ಕೆಲವನ್ನ ಭೂಮಿ ಒಳಗಡೆ ಹಾಕಕ್ಕೆ ಕೊಡ್ತೀವಿ, ಆಯಿತಾ.
ಹ್ಞೂ ಹ್ಞೂ
ಈ ಥರದ್ದೆಲ್ಲ ಬೇರೆ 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 ಸಮಸ್ಯೆಗಳಿಗೆ ಈ ಥರದ್ದೊಂದು ಸ್ಟೋನನ್ನು ಕೊಡುವಂಥದ್ದು.
ಹ್ಞೂ ಹ್ಞೂ
ಆಮೇಲೆ ಈ ಒಬ್ಬರಿಗೆ ಏನಾಗಬೇಕು, ಅವರು ಅದೃಷ್ಟವಂತರಾಗಬೇಕು.
ಹ್ಞೂ
ನಾವು ತುಂಬ ಒಳ್ಳೆಯ ಒಂದು ಸಾಧನೆಯನ್ನು ಮಾಡಬೇಕು ಅಂದರೆ ಅವರಿಗೆ ಒಂದೇ ಒಂದು stone ಯಾವ್ದು ಕೊಡೋದು ಅಂದರೆ ಜಲನೀಲ
ಹ್ಞೂ ಜಲನೀಲ.
stone. ಆ ಜಲನೀಲ stone ಮತ್ತಷ್ಟು ನಮ್ಮಲ್ಲಿ ಬಂದಿದೆ, ಇದೆ, ಈಗ ರೆಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಜಲನೀಲ ಸ್ಟೋನನ್ನು ನಾವು ಅವರಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಇನ್ನು ಬೇರೆ ಸಮಸ್ಯೆಗಳೇನಿದ್ರು ಕೂಡ ಈ ಥರದ್ದೆಲ್ಲ ನಾವು ಸ್ಟೋನನ್ನು ಕೊಡ್ತೀವಿ. ಇದನ್ನು ಚಕ್ರಗಳಿಗೆ ಒಂದು ಆ್ಯಕ್ಟಿವ್ ಮಾಡಲಿಕ್ಕೆ ಇದನ್ನು ಹೀಲಿಂಗಲ್ಲೂ ಕೂಡ ಬಳಸ್ತಾರೆ ಈ ಥರ ಸ್ಟೋನ್ಗಳು.
ಸೂಪರ್. ಹ್ಞೂ
ಹಾಗಾಗಿ ಇದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕಲ್ಲುಗಳು.
ಸೊ ಇವೆಲ್ಲ ಉಂಗುರಗಳಿಗೆ ಹಾಕೊಳ್ಳೋದಾ ಇಲ್ಲ ಬೇರೆ ಥರ ಏನೆಲ್ಲ ಉಪಯೋಗ?
ಅವರ ಸಮಸ್ಯೆಗೆ ತಕ್ಕಂಗೆ, ಅವ್ರ ಸಮಸ್ಯೆಗೆ ತಕ್ಕಂಗೆ.
ಹಾಂ.
ಇವಾಗ ಮನೇದೇನೋ ಸಮಸ್ಯೆ ಇದೆ ಅಂದರೆ ಮನೆಗೂ ಕೂಡ ಅದನ್ನು ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರಿಗೇನಾದ್ರು ಒಂದು ವಿಶೇಷವಾಗಿರ್ತಕ್ಕಂಥ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲಿ, ಅನುಕೂಲ ಆಗಲಿ, ಇದೆಲ್ಲ ಬೇಕು ಅಂದರೆ ಉಂಗುರದಲ್ಲಿ ಹಾಕ್ಕೊಳ್ಳುವಂಥದ್ದು.
ಹ್ಞೂ ಹ್ಞೂ
ಮತ್ತು ಆರೋಗ್ಯದಲ್ಲಿ ಏನೋ ಸಮಸ್ಯೆ ಆಯಿತು ಅಂದರೆ ಪೆಂಡೆಂಟ್ ಮಾಡಿ ಹಾಕ್ಕೊಳ್ಳುವಂಥದ್ದು, ಈ ಥರದ್ದೆಲ್ಲ ಒಂದಿರುತ್ತೆ.
ಹ್ಞೂ ಹ್ಞೂ
ಒಬ್ಬ ಹುಡುಗನ ಮದುವೆ ಆಗಿರಲಿಲ್ಲ, ಗುರುಗಳೇ ಏನು ನಮಗೆ ಸಾಕಾಗೋಗಿದೆ, ನೋಡಿ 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 ಸಾಕಾಗೋಗಿದೆ, ಹೆಚ್ಚು ಕಡಿಮೆ ಇವಾಗ 38-39 ವರ್ಷಕ್ಕೆ ಬಂದುಬಿಟ್ಟಿದ್ದೀನಿ ನಾನು, ಏನು ಮದುವೆ ಆಗುತ್ತಾ ಇಲ್ವಾ ಅಂತ ಆ ಮಟ್ಟಕ್ಕೆ ಬಂದಿದ್ದ.
ಹ್ಞೂ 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 ಹ್ಞೂ
ಮತ್ತು ಪೂಜೆ ಪುನಸ್ಕಾರಗಳು ಬೇಕಾದಷ್ಟು ಮಾಡಿಸ್ಬಿಟ್ಟಿದ್ದಾನೆ.
ಹ್ಞೂ
ಈಗೇನು ಗುರುಗಳೇ ಇಲ್ಲ ಕೊನೆದು ನನಗೇನು ಪರಿಹಾರ ಅಂತ ಕೇಳಿದಾಗ ನಾನು ಅವನಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸಿಟ್ರಿನ್ ಸ್ಟೋನನ್ನು ಕೊಟ್ಟೆ.
ಹ್ಞೂ ಹ್ಞೂ
ಅವನಿಗೆ ಅದು ಹೆಂಗೆ ವರ್ಕ್ ಆಗಿದೆ ಅಂದರೆ, ಸಿಕ್ಕಿದ್ದು ಒಂದು ವಾರದಲ್ಲೇ ಒಬ್ಬರು ಬ್ರೋಕರ್ ಫೋನ್ ಮಾಡಿ ಹೇಳಿದ್ದಾರೆ, ಮ್ಯಾರೇಜ್ ಫಿಕ್ಸ್ ಆಗೋಯಿತು
ಹ್ಞೂ ಹ್ಞೂ <laughs> ಸೊ ಅದೃಷ್ಟ.
ಅಂತ ಅದ್ಭುತವಾಗಿರ್ತಕ್ಕಂಥ ಒಂದು ರತ್ನ.
ಹ್ಞೂ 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 ಸಪೋರ್ಟ್ ಮಾಡೈತೆ.
ಹಾಗಾಗಿ ಇದ್ರ ಹಿಂದೆ ನಾವು ಬ್ಯಾಕ್ಗ್ರೌಂಡ್ ವರ್ಕ್ ತುಂಬ ಮಾಡ್ತೀವಿ.
ಹ್ಞೂ
stone ಕೊಟ್ಬಿಡೋದಲ್ಲ, ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಏನಾದ್ರು ಮಾಡ್ತಾರೆ ಕೊಡ್ತಾರೆ, ಅದು ದೊಡ್ಡ ವಿಚಾರ ಅಲ್ಲ.
ಹ್ಞೂ ಹ್ಞೂ
ಇದ್ರ ಹಿಂದೆ ನಾವು ಮಾಡೋವಂಥ ವರ್ಕ್ ಇದೆಯಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಹ್ಞೂ
ಇದಕ್ಕೆ ತಾಂತ್ರಿಕ ಮಂತ್ರಗಳನ್ನೆಲ್ಲ ಯೂಸ್ ಮಾಡಿರ್ತೀವಿ.
ಹ್ಞೂ ಹ್ಞೂ.
ಹಾಗಾಗಿ ಇದು ತುಂಬ ಚೆನ್ನಾಗಿ ವರ್ಕಾಗಿ ಜನಗಳಿಗೆ ಬಹಳ ಒಂದು ಅಭಿವೃದ್ಧಿ, ಅನುಕೂಲ ಎಲ್ಲವನ್ನೂ ಆಗುತ್ತೆ ಅಂಥ stone ಇದು.
ಸೊ ವೀಕ್ಷಕರೇ, ಯಾಕಂದರೆ ಈಗ ರತ್ನಗಳು, ಮುತ್ತು ರತ್ನಗಳಂತ ನಾವು ರೆಗ್ಯುಲರ್ಗೆ ಆಭರಣಗಳಿಗೆ ಯೂಸ್ ಮಾಡೋದನ್ನು ಪುರಾತನದಿಂದ ನೋಡ್ತಿದ್ದೀವಿ. ಈಗಲೂ ಕೂಡ ಅದನ್ನು ಬಳಸ್ತಾವ್ರೆ. ಅದರಲ್ಲೂ ಸ್ಟೋನಿಗೆ ಸಂಬಂಧಪಟ್ಟಂತೆ ಅದರ ಬಗ್ಗೆ ಜ್ಞಾನ ಇದ್ದವರು ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳೇ ಅವುಗಳನ್ನ ಉಂಗುರಗಳಲ್ಲಿ ಪ್ರತಿಯೊಂದು ಅವಳ ಮತ್ತು ಪ್ರತಿಯೊಂದು ಅವ್ರಿಗೆ ನಾವು ನೋಡ್ದಂಗೆ ಒಬ್ಬೊಬ್ಬರು ಮೂರ್ನಾಲ್ಕು ಹಾಕ್ಕೊತಾರೆ, ಒಂದೊಂದು ಒಂದೊಂದು ಅಂತ, ಒಂದೊಂದು ಉಂಗುರಿಗೆ ಒಂದೊಂದು ಕಲರ್ ಇರ್ತದೆ.
ಹೌದು. ಹ್ಞೂ. ಹೌದು ಹೌದು ಹೌದು. ಹ್ಞೂ <laughs>
ಸೊ ಅವೆಲ್ಲ ಒಂದೊಂದು ರೀತಿ ಕೆಲಸ ಮಾಡ್ತವೆ.
ಹ್ಞೂ.
ಸೊ ಅದು ಯಾವಾಗ ಕೆಲಸ ಮಾಡ್ತವೆ ಅಂದರೆ ಅವ್ರದ್ದು ಅಲ್ಲಿ ಕನೆಕ್ಷನ್ ಇದ್ದಾಗ ಮಾಡ್ತವೆ, ಸುಮ್ಮನೆ ಹಾಕ್ಕೊಂಡ್ರೆ ಮಾಡಲ್ಲ.
ಹೌದು, ಕರೆಕ್ಟ್, ಮಾಡಲ್ಲ.
ಅವ್ರದ್ದು ಒಂದೇನು ಜಾತಕ ಆಗಿರ್ಬೋದು, ಅವ್ರದ್ದೊಂದು ಹಾಂ ಸೊ ಅವ್ರಿಗೆ ಅದು ವರ್ಕ್ ಆಗಬೇಕು.
ಹೌದು, ಕರೆಕ್ಟಾಗಿ ನೋಡ್ಬೇಕು ಅದಕ್ಕೆ, ಡಾಕ್ಟ್ರ್ ಥರ ಕರೆಕ್ಟು. ಹೌದು
ಯಾವ stone ಹಾಕ್ಕೊಂಡ್ರೆ ಅವ್ರ ಕೆಲಸ ಆಗುತ್ತೆ ಅನ್ನೋದನ್ನು ಕರೆಕ್ಟಾಗಿ ಚೆಕ್ ಮಾಡಿ ಅದನ್ನು ಕೊಟ್ಟಾಗ ಅಲ್ಲಿ ಕೆಲಸ ಆಗುತ್ತೆ.
ಹೌದು, ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ.
ಸುಮ್ಮನೆ ಹಾಕ್ಕೊಂಡ್ರೆ ಕೆಲಸ ಆಗಲ್ಲ.
ಇಲ್ಲ, ಸುಮ್ಮನೆ ಹಾಕ್ಕೊಂಡಾಗ ಕೆಲಸ ಆಗ.
ಸೊ ಡಿಸೈನ್ ಥರ ಆಗುತ್ತೆ ಅಷ್ಟೇ.
ಹೌದು ಹೌದು ಹೌದು, ಖಂಡಿತ.
ಸೊ ವೀಕ್ಷಕರೇ, ಇದೊಂದಷ್ಟು ಸ್ಟೋನಿಗೆ ಸಂಬಂಧಪಟ್ಟಂತೆ santhosh bhat ತಿಳಿಸಿರೋ ವಿಚಾರ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಅವ್ರ ಹತ್ರ ಮಾತಾಡೋದಿದೆ. ಮುಂದಿನ ವಿಡಿಯೋಗಳಲ್ಲಿ ನೋಡ್ತಾ ಹೋಗಿ ಮಾತಾಡ್ತಾ ಹೋಗ್ತೀವಿ. ನಮಸ್ಕಾರ.